ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯೇಷು ಸರ್ವದಾ. ವಿಶೇಷವಾಗಿ ಗಣಪತಿಯ ವಿಚಾರವನ್ನು ಇವತ್ತು ನಾನು ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ. ಗಣಪತಿ ಏಕದಂತ ಅಂತ ಹೇಳಿ ಕರಿತೀವಿ ನಾವು, ಸುಮುಖ ಅಂತ ಹೇಳಿ ಕರಿತೀವಿ, ನಾನಾ ಹೆಸರುಗಳಿಂದ ಕರಿತೀವಿ. ಈ ಇಡೀ ವರ್ಲ್ಡ್ ವೈಡ್ ಇರುವಂತಹ ಏಕೈಕ ದೇವರು ಮಹಾಗಣಪತಿ. ಅಂದರೆ ಪ್ರತಿಯೊಬ್ಬರು ಕೂಡ ಮಹಾಗಣಪತಿಯನ್ನು ಅವರವರ ಒಂದು ಅನುಕೂಲಕ್ಕೆ ತಕ್ಕಂಗೆ ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅಂತಹ ಅದ್ಭುತವಾಗಿರ್ತಕ್ಕಂಥ ಗಣಪತಿ ಶಿವನ ಪುತ್ರನಾಗಿ ಪ್ರಥಮ ಪೂಜೆಯನ್ನು ತಗೊಳ್ಳುವಂಥ ಒಂದು ಅದ್ಭುತವಾಗಿರ್ತಕ್ಕಂಥ ದೇವರು. ಈ ಮಹಾಗಣಪತಿಯ ಒಂದು ಸಿದ್ಧಿ ಇದೆಯಲ್ಲ, ಈ ಮಹಾಗಣಪತಿಯ ಸಿದ್ಧಿಯಲ್ಲಿ 5 ಸಿದ್ಧಿಗಳನ್ನ ನಮ್ಮ ಗುರುಗಳು ಕೊಟ್ಟಿದ್ದಾರೆ. 5 ಗಣಪತಿಯ ಸಿದ್ಧಿ ಬಹಳ ಅದ್ಭುತವಾಗಿರ್ತಕ್ಕಂಥ ಸಿದ್ಧಿ. ಅದರಲ್ಲಿ ಒಂದು ಸಿದ್ಧಿ ತಾಂತ್ರಿಕಕ್ಕೆ ಬೇಕು, ಇನ್ನು ಮಿಕ್ಕಿದ 4 ಸಾತ್ವಿಕ ಸಿದ್ಧಿಗಳು. ಈ 5 ಗಣಪತಿಯ ಸಿದ್ಧಿಯನ್ನು ತಗೊಂಡ ಮೇಲೆ ನಮಗೆ ಪ್ರಥಮವಾಗಿ ಒಂದು ಗಣಪತಿ ಸಿಕ್ತು. ಬಹಳ ವಿಶೇಷವಾಗಿರ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಗಣಪತಿ. ಆ ಗಣಪತಿಯ ಒಂದು ದಿವ್ಯವಾಗಿರ್ತಕ್ಕಂಥ ಮೂರ್ತಿ ನಮಗೆ ಸಿಕ್ಕಿದ ಮೇಲೆ ಜೀವನದಲ್ಲಿ ಹಲವಾರು ಬದಲಾವಣೆಗಳು, ಹಲವಾರು ಅವಕಾಶಗಳು ಎಲ್ಲವೂ ಸಿಗ್ತಾ ಹೋಯಿತು. ಗಣಪತಿಯನ್ನು ಯಾವತ್ತೂ ಕೂಡ ನಾವು ವಿಶೇಷವಾಗಿರ್ತಕ್ಕಂಥ ಶ್ರದ್ಧಾ ಭಕ್ತಿಗಳಿಂದ ಪೂಜೆಯನ್ನು ಮಾಡಬೇಕು. ಹಲವಾರು ಜನ ಸಂಕಷ್ಟದ ಚತುರ್ಥಿ ದಿವಸ ಪೂಜೆ ಮಾಡ್ತಾರೆ. ಇನ್ನು ಹಲವಾರು ಜನ ಆ ಗಣಪತಿ ಹಬ್ಬದ ದಿವಸ ಗಣೇಶ ಚತುರ್ಥಿಯ ದಿನ ವಿಶೇಷವಾಗಿರ್ತಕ್ಕಂಥ ಪೂಜೆ ಪುನಸ್ಕಾರಗಳನ್ನ ಸಲ್ಲಿಸ್ತಾರೆ. ಇನ್ನು ಪ್ರತಿಯೊಬ್ಬರು ಕೂಡ ಮನೆಯಲ್ಲಿ ಮಹಾಗಣಪತಿಯ ಒಂದು ಪೂಜೆ ಆರಾಧನೆ ಯಾವಾಗಲೂ ಕೂಡ ಮನೆ ದೇವರಲ್ಲಿ ಇಟ್ಟು ಮಾಡೋದ್ರಿಂದ ಸಕಲ ವಿಘ್ನಗಳು ನಿವಾರಣೆ ಆಗುತ್ತೆ. ಅಂತಹ ಒಂದು ಅದ್ಭುತ ಶಕ್ತಿ ಇರ್ತಕ್ಕಂಥ ಮಹಾಗಣಪತಿ ಜನಗಳಿಗೆಲ್ಲ ಪ್ರಥಮ ಪೂಜ್ಯನಾಗಿ, ಅಂದರೆ ಮೊದಲನೇ ಪೂಜೆ ನಾವು ಸಲ್ಲಬೇಕಾಗಿರೋದೇ ಗಣಪತಿಗೆ. ಹಾಗೆ ಈ ಪ್ರಥಮ ಪೂಜೆ ಸಲ್ಲುವಂತಹ ಮಹಾಗಣಪತಿ ಎಲ್ಲರ ಜೀವನದಲ್ಲೂ ಏನೇನೋ ವಿಶೇಷವಾಗಿರ್ತಕ್ಕಂಥ ಪರಿಹಾರವನ್ನು, ವಿಶೇಷವಾಗಿರ್ತಕ್ಕಂಥ ಅದ್ಭುತಗಳನ್ನ ಮಾಡ್ತಾ ಬಂದಿದ್ದಾನೆ.
ಅದೇ ರೀತಿಯಲ್ಲಿ ಎಷ್ಟೋ ಜನಕ್ಕೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಗಣಪತಿ ಮನೆಗೆ ಕೊಟ್ಬಿಡ್ತಾರೆ, ಗಿಫ್ಟಾಗಿ ಕೊಡ್ಬೋದು, ಅಥವಾ ಕೆಲವರೆಲ್ಲ ಕದ್ಕೊಂಡು ಬಂದ್ಬಿಡ್ತಾರೆ, ಅದು ಕೂಡ ಇದೆ. ಚೋರ ಗಣಪತಿ ಅಂತ ಹೇಳಿ ಕರಿತೀವಿ, ಆ ಕದ್ಕೊಂಬರುವಂಥದ್ದು. ಇನ್ನು ಕೆಲವರಿಗೆ ಬಹಳ ಕಡಿಮೆ ಜನರಿಗೆ ಸಿಕ್ಕಿರ್ತಕ್ಕಂಥ ಗಣಪತಿಗಳು. ಸೊ ಹಾಗಾಗಿ ಈ ಸಿಕ್ಕಿರ್ತಕ್ಕಂಥ ಗಣಪತಿ ಇದೆಯಲ್ಲ, ಇದು ಬಹಳ ಅದ್ಭುತ ಫಲವನ್ನು ಮತ್ತು ಅದ್ಭುತ ವಿಚಾರಗಳನ್ನ ಹೇಳುವಂಥ ಮಹಾಶಕ್ತಿ ಇರುವಂತಹ ಗಣಪತಿ. ಈ ಗಣಪತಿಯ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಕೃಪೆ, ಕಟಾಕ್ಷ ನಮ್ಮ ಜೀವನದಲ್ಲಿ ಬಹಳಷ್ಟು ಅನುಕೂಲಗಳನ್ನ ಮಾಡಿಕೊಡುತ್ತೆ. ಇಂತಹ ಒಂದು ಗಣಪತಿ ನಮಗೆ ಸಿಕ್ಕಿದ ಮೇಲೆ ಆ ಗಣಪತಿಗೆ ವಿಶೇಷವಾಗಿರ್ತಕ್ಕಂಥ ಪೂಜೆಯನ್ನು ಸಲ್ಲಿಸ್ತಾ ಬರುವಾಗ ಆ ಗಣಪತಿಯ ಒಂದು ಮೂಲ ಮಂತ್ರ ನಮಗೆ ಸಿಕ್ತು. ಈಗ ಸಾಮಾನ್ಯವಾಗಿ ಮೂಲ ಮಂತ್ರ ಅಂತೇಳಿ ಬಹಳಷ್ಟು ಗಣಪತಿಯ ಮಂತ್ರಗಳಿದೆ, ಆದರೆ ನಮಗೆ ಸಿಕ್ಕಿರ್ತಕ್ಕಂಥ ಮಂತ್ರ ಇದೆಯಲ್ಲ, ಅದು ಬಹಳ ಅದ್ಭುತವಾಗಿರ್ತಕ್ಕಂಥ ಮಂತ್ರ. ಈ ಮಂತ್ರವನ್ನು ನಾವು ದೀಕ್ಷೆ ತಗೊಂಡು ಸಿದ್ಧಿ ಮಾಡಿಕೊಂಡು ಆ ಒಂದು ಸಿದ್ಧಿ ಮಂತ್ರವನ್ನು ಒಂದಷ್ಟು ಜನಗಳಿಗೆ ಕೊಡಬೇಕು ಅಂತಕ್ಕಂಥ ಒಂದು ಪ್ರೇರೇಪಣೆ ಆಗಿರೋದ್ರಿಂದ ಆ ನಮಗೆ ದೊರಕಿರ್ತಕ್ಕಂಥ ಆ ಗಣಪತಿಯ ಸನ್ನಿಧಾನದಲ್ಲಿ ಒಂದಷ್ಟು ಜನಗಳಿಗೆ ಈ ಗಣಪತಿ ಸಿದ್ಧಿಯನ್ನು ಕೊಡಬೇಕು ಅಂತಕ್ಕಂಥ ಸಂಕಲ್ಪ ಆಗಿದೆ. ಆದ್ದರಿಂದ ಯಾರಿಗಾದ್ರು ಆಸಕ್ತಿ ಇದ್ದರೆ ನಮ್ಮನ್ನು ಸಂಪರ್ಕ ಮಾಡಿಕೊಂಡು ಬಂದು ಆ ಗಣಪತಿ ಸಿದ್ಧಿ ಮಂತ್ರವನ್ನು ತಗೊಂಡು ತಾವುಗಳು ಕೂಡ ತಮ್ಮ ಜೀವನದಲ್ಲಿ ವಿಶೇಷವಾಗಿರ್ತಕ್ಕಂಥ ಅನುಕೂಲ ಅಭಿವೃದ್ಧಿಗಳನ್ನ ಪಡ್ಕೊಳ್ಳಿ. ಆದರೆ ಒಂದಷ್ಟು ನಿಯಮಗಳಿದೆ, ಆ ನಿಯಮಗಳ ಅನುಸಾರವಾಗಿಯೇ ನಾನು ಆ ಮಂತ್ರವನ್ನು ಕೊಡುವಂಥದ್ದು. ನಿಯಮ ಇಲ್ಲದೇನೆ ಸುಮ್ಮನೆ ನಾವು ಸಿದ್ಧಿ ಮಾಡ್ತೀವಿ ಅಂತ ಹೇಳಿ ಹೋಗ್ಬಿಟ್ಟು ಏನೋ ಒಂದು ಕುತ್ಕೊಂಡು ಮಾಡಿದ್ರೆ ಅದು ಅನುಕೂಲ ಆಗಲ್ಲ. ಅದಕ್ಕೆ ಒಂದು ಒಳ್ಳೆಯ ಆಗಿರ್ತಕ್ಕಂಥ ಒಂದು ಕ್ರಮ ಅಂತಕ್ಕಂಥದ್ದು ಬಹಳ ಮುಖ್ಯ. ಇನ್ನು ಅದಕ್ಕೆ ಒಂದು ಸ್ವಲ್ಪ ನೈವೇದ್ಯ ಮಾಡುವಂಥದ್ದು, ಪೂಜೆ ಪುನಸ್ಕಾರಗಳು, ಭಕ್ತಿ ಶ್ರದ್ಧೆ, ಜಪ ಧ್ಯಾನ, ಈ ರೀತಿಯಲ್ಲಿ ಮುಂದುವರೆದಾಗ ಎಂತಹ ದರಿದ್ರನಾಗಿದ್ದರೂ ಕೂಡ ಅವನ್ನ ಐಶ್ವರ್ಯವಂತವನ್ನಾಗಿ ಮಾಡುವಂಥ ಶಕ್ತಿ ಆ ಮಹಾಗಣಪತಿ ಎಲ್ಲರಿಗೂ ಕೂಡ ಕರುಣಿಸ್ತಾನೆ. ಹಾಗಾಗಿ ಆಸಕ್ತಿ ಇರುವಂಥವ್ರು ಬಂದು ಈ ಒಂದು ಸಿದ್ಧಿಯನ್ನು ತಗೊಂಡೋಗಿ.